ಸಿದ್ದರಾಮಯ್ಯವರೇ ಪೊನ್ನಣ್ಣ ಕೇಳಪ್ಪ ಇಲ್ಲಿ ನಾನೇನೋ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಪಾಪ ನೆನ್ನೆಯಿಂದ ಹೇಳಿಕೆ ಕೊಟ್ಟಿದ್ದು ನೋಡಿದೆ ಭಾಳ ಜನ ಮಂತ್ರಿಗಳು ಹೇಳಿದಿರಿ ಕುಮಾರಸ್ವಾಮಿ ಅವರು ಹೌದು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂದ್ರೆ ಧಾರಾಳವಾಗಿ ಕೊಡ್ತೀನಿ ನಿಮ್ಮ ಥರ ಏನು ಸ್ಯಾಂಕ್ಷನ್ ಆಗಿದೆ ಗವರ್ನರ್ದು ಆ ಸ್ಯಾಂಕ್ಷನ್ ಆಗಿರೋದನ್ನ ತಪ್ಪು ಅಂತೇಳಿ ಎ ಕ್ವಶನ್ದಲ್ಲಿ ಓ ಕೃಷ್ಣ ಬೈರೇಗೌಡರು ಮಹಾನ್ ಸುಸಂಸ್ಕೃತರು ನೋಡದೆ ಭಾಷಣ ನೋಡಿದೆ ಭಾಷಣ ಏನೇನು ಪದ ಬಳಕೆ ಗವರ್ನರ್ ಮೇಲೆ ಸಂವಿಧಾನದ ಬುಕ್ಕು ಬೇರೆ ಇಟ್ಕೊಂಡು ಏನು ಪ್ರದರ್ಶನ ಇವತ್ತು ಒಬ್ಬ ಗವರ್ನರ್ ಕೊಟ್ಟಂತ ಪ್ರಾಸಿಕ್ಯೂಷನ್ ಪರ್ಮಿಷನ್ಗೆ ಇವತ್ತು ಯಾವ್ಯಾವ ಮಟ್ಟಕ್ಕೆ ಗವರ್ನರ್ ಆ ಒಂದು ಸ್ಥಾನವನ್ನು ಇಳಿಸಿದ್ದೀರಿ ಸಂವಿಧಾನ ಹೆಟ್ಟನ್ನು ನಾಚಿಕೆ ಆಗಬೇಕು ನಿಮಗೆ ಇದೇ ಕುಮಾರಸ್ವಾಮಿ ಎರಡು ಸಾವಿರದ ಹದಿನೆಂಟು ಮನಸ್ಸು ಮಾಡಿದರೆ ಇವೆಂಥವ ಕೇಸುಗಳಿದ್ವಲ್ಲ ಇವೆಲ್ಲ ಮುಚ್ಚಾಕಿಸ್ಲಿಕ್ಕೆ ಆಗ್ತಿರ್ಲಿಲ್ವ ನನ್ನ ಕೈಲಿ ಪಾಪ ಈಗ ಕೆದಿ ಕೂತಿದ್ದೀರಲ್ಲ ಎರಡು ಸಾವಿರದ ಹನ್ನೊಂದು ಹನ್ನೆರಡರದು ಎರಡು ಸೆಕೆಂಡಲ್ಲಿ ಮುಚ್ಚಾಕಿಸ್ಬೋದಾಗಿತ್ತು ಪಾಪ ಅಧಿಕಾರಿಗಳು ಕೆಲವರು ಪಾಪ ದೊಡ್ಡ ಸೀನಿಯರ್ ಅಧಿಕಾರಿಗಳು ಹೇಳ್ತಾರೆ ಸಾರ್ ಬೈಬೇಡಿ ಸಾರ್ ಬೈಬೇಡಿ ಸಾರ್ ಅಂತಾರೆ ಏನು ಮಾಡೋದು ಯಾವ ಸರ್ಕಾರ ಇದ್ರು ಆ ಸರ್ಕಾರದ ಮುಖ್ಯಸ್ಥರು ಹೇಳ್ದಂಗೆ ಮಾಡಬೇಕಲ್ಲ ನಾವು ಏನು ಮಾಡೋದು ನಮ್ಮ ಪವರ್ ಲಿಮಿಟೇಷನು ಸರ್ ಅಧಿಕಾರಿಗಳನ್ನ ಬೈಬೇಡಿ ಸಾರ್ ಅಂತಾರೆ ನಾನು ಮನಸ್ಸು ಮಾಡಿದರೆ ಪನ್ನಣ್ಣ ಪನ್ನಣ್ಣವ್ರೆ ನಾನು ಇದನ್ನೆಲ್ಲ ಮುಚ್ಚಾಗ್ಳಕ್ಕಾಯ್ತಿಲ್ಲ ಇದು ಯಾವುದು ಬಳ ಪದ ಬಳಸಲ್ಲ ಇದನ್ನು ಐದು ನಿಮಿಷದಲ್ಲಿ ಕ್ಲೋಸ್ ಮಾಡಿಸ್ಬೋದಾಗಿತ್ತು ನಾನು ಆ ಕೆಲಸ ಹೋಗಲಿಲ್ಲ ಈ ಎರಡು ದಿವಸದಿಂದ ಇನ್ನೊಂದು ಕೆದಕವ್ರೆ ಅದು ಎಂಥದ್ದೋ ಒಂದು ಕೇಸನ್ನ ಇನ್ನಾರೋ ಮುಗ್ದಮ್ಮೆ ಅವನ ಯಾರೋ ಡಿ ವೈ ಎಸ್ ಪಿ ಸಾರ್ ಬಿಡಿ ಸಾರ್ ನನಗೆ ನೋಟಿಸ್ ಕೊಟ್ಟು ಕರೆಸ್ತೀನಿ ಆಫೀಸ್ಗೆ ಅಂತ ಹೇಳೋನಂತೀಗ ಇವನ್ಯಾರೋ ಮುಗ್ದಮ್ಮ ಅಂತ ಹೇಳಿ ಡಿ ವೈ ಎಸ್ ಪಿ ಕೂತ್ ಚರ್ಚೆ ಮಾಡೋವ್ರೆ ಏನಾಗುತ್ತೋ ಅಲ್ಲಿ ಒಂದು ನೋಟಿಸ್ ಕೊಟ್ಟು ಕುಮಾರಸ್ವಾಮಿ ಇನ್ನೊಂದು ಮುಜುಗರ ಆಗಬೇಕು ಕರೆಸ್ಬೇಕು ಅಂತ ಹೇಳಿ ಏನಿದೆ ಅದರಲ್ಲಿ ಹಾಂ ಅವನು ಯಾವನೋ ಡಿ ವೈ ಎಸ್ ಪಿ ಅಂತ ಮುಗ್ದಮ್ಮಂತ ಬಸವರಾಜರು ಮುಗ್ದಮ್ಮ ಬಿಡಿ ಸರ್ ನನಗೆ ಕೊಟ್ಬಿಡಿ ಸರ್ ನಾನು ಕರೆಸ್ತೀನಿ ಗೊತ್ತು ನನಗೆ ನೋಟಿಸ್ ಕೊಟ್ಟು ಅಂತ ಹೇಳೋರಂತ ಪಾಪ ಅದೊಂದಿಗೆ ನಡೀತಾ ಇದೆ ನಡೆಸಲಿ ಇದಕ್ಕೆ ಎಲ್ಲ ಯಾವುದಲ್ಲ ಪಾಪ ನಮ್ಮ ಡೆಪ್ಯೂಟಿ ಸಿ ಎಂ ಹೇಳೋರೆ ಸಿದ್ದರಾಮಯ್ಯನವರು ಅವರ ರಕ್ತದಲ್ಲೇ ಭಯ ಅನ್ನೋದಿಲ್ಲ ಅಂತ ಅದನ್ನು ಹೇಳ್ಕೊಂಡವ್ರಿ ಜನ ಪದ ಬಳಸೋರು ಯಾರಿಗೂ ಹೆದರಲ್ಲ ಅಂತೇಳಿ ಯಾರು ಎದರಲ್ಲ ಅನ್ನೋದು ಗೊತ್ತು ನನಗೆ ಯಾವ್ಯಾವ ರೀತಿ ಸಂವಿಧಾನದ ಸಂಸ್ಥೆಗಳನ್ನು ಎಷ್ಟೆಷ್ಟು ಮಟ್ಟಿಗೆ ಯಾಕೆ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ಸಾವಿರಾರು ಉದಾಹರಣೆ ಕೊಡಬಲ್ಲೆ ಆದರೂ ಮಾತಾಡಾಗಿಲ್ಲ